ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ, ಅಂತ ಹೇಳ್ತಾ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ಒಂದು ಸ್ಪೆಷಲ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ.
ಸಿರಿಗನ್ನಡಂ ಬಾಳ್ಗೆ
ಗಣೇಶನ ಕೂರಿಸಿದೀವಿ, ಗೌರಮ್ಮನ್ನು ಕೂರಿಸಿದೀವಿ. ಅದ್ರ ಜೊತೆ ನಮ್ಮ ಪುಟ್ಟ ಗೌರಿ ಬೇರೆ ಕುತ್ಕೊಂಡ್ಬಿಟ್ಟಿದೆ. ಅದ್ರ ಜೊತೆಗೆ ನಮ್ಮ ಶಾರದಾಂಬೆ, ನಮ್ಮ ಅಕ್ಕ ಶಾರದಾ ಅವರು ಕೂಡ ಇದ್ದಾರೆ. ಸೊ ಇವರು ಎಲ್ಲರ ಸಮ್ಮುಖದಲ್ಲಿ ನಮ್ಮ ಗಣೇಶಂಗೆ ಮತ್ತು ನಮ್ಮ ಗೌರಿಗೆ ಒಂದು ಭಕ್ತಿ ಗೀತೆಯನ್ನು ಹಾಡಿಸ್ಬೇಕು ಅನ್ನೋದು ನನಗೆ ತುಂಬ ಆಸೆ. ನಮ್ಮ ಅಜ್ಜಿ ವಾಯ್ಸ್ ಏನಿದೆ ಅಲ್ಲ, ಕಂಠ, ಅದು ಜನ್ರೇಷನ್ ನೆಕ್ಸ್ಟ್ ಜನ್ರೇಷನ್ ಬಂದಿದೆ ಅನ್ನೋದು ನಮ್ಮ ಅಕ್ಕಂಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗಾಗಿ ಅವ್ರಿಗೆ ಯಾವಾಗಲೂ ಸಾಥ್ ಕೊಡೋಕ್ಕೆ ನಾನು ಕೂರಿಸ್ತೀನಿ. ನಂದು ಅಷ್ಟೊಂದು ಚೆನ್ನಾಗಿಲ್ಲ ವಾಯ್ಸ್, ಬಟ್ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಹಾಗೆ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಎಲ್ಲ ಸಾಂಗ್ಗಳು ಕೂಡ ನೀವು ತುಂಬ ಖುಷಿಯಿಂದ ಅದನ್ನ ಕೇಳಿ ಎಂಜಾಯ್ ಮಾಡಿ ಶೇರ್ ಮಾಡ್ತಾ ಇದ್ದೀರಾ. ಅದಕ್ಕೆಲ್ಲ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವತ್ತಿನ ಒಂದು ಈ ಗೌರಿ ಹಬ್ಬದ ಸ್ಪೆಷಲ್ ಸಾಂಗ್ನ ನಿಮಗೋಸ್ಕರ ನಮ್ಮ ಪುಟ್ಟ ಗೌರಿ ಕಂಠದಿಂದ ಹೊರಹೊಮ್ಮುತ್ತಿದೆ. ಕೇಳಿ ನೀವು ಕೂಡ ಆನಂದಿಸಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಈ ಪ್ರೀತಿಯ ಕನ್ನಡತಿನ ಹಾರೈಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you. Ready? ಹಾಂ.
ಹೇ ಗೌರಿ ಸುತನೆ ಗಜಮುಖನಾಥನೆ, ಹರಿಸೋ ಈ ಮಗುವನ್ನ, ನಿನ್ನ ಪಾದಕ್ಕೆ ಎರಗುವೆನಾ, ನಿನ್ನ ಪಾದಕ್ಕೆ ನಮಿಸುವೆನು. ಹೇ ಗೌರಿ ಸುತನೆ ಗಜಮುಖನಾಥನೆ, ಹರಿಸೋ ಈ ಮಗುವನ್ನ, ನಿನ್ನ ಪಾದಕ್ಕೆ ಎರಗುವೆನಾ, ನಿನ್ನ ಪಾದಕ್ಕೆ ನಮಿಸುವೆನು. ಬ್ರಹ್ಮ ವಿಷ್ಣು ಹರಿಹರಾದಿಗಳಲ್ಲಿ ಅಗ್ರಗಣ್ಯನು ನೀನು, ಅಗ್ರಗಣ್ಯನು ನೀನು. ಮುಂದಿನ ಹಾದಿಗೆ ಮಂಗಳ ಕೊಡುವ ವರವನು ಬೇಡುವೆ ನಾನು, ವರವನು ಬೇಡುವೆ ನಾನು. ಈ ಮೊರೆವೆಯ ಪೊರೆಯ ಶ್ರೀ ಪುರಂದರ ವಿಠಲನ ಹರಕೆಯ ಕೊಡು ಶುಭ ದಿನವಿದೆ ಎಂದು, ನಿನ್ನ ಪಾದಕ್ಕೆ ಎರಗುವೆನಾ, ನಿನ್ನ ಪಾದಕ್ಕೆ ನಮಿಸುವೆನು. ಈ ಗೌರಿ ಸುತನೆ ಗಜಮುಖನಾಥನೆ, ಹರಿಸೋ ಈ ಮಗುವನ್ನ, ನಿನ್ನ ಪಾದಕ್ಕೆ ಎರಗುವೆನಾ, ನಿನ್ನ ಪಾದಕ್ಕೆ ನಮಿಸುವೆನು, ನಿನ್ನ ಪಾದಕ್ಕೆ ನಮಿಸುವೆನು.
ಹಾ ಫ್ರೆಂಡ್ಸ್, ಈಗ ತಾನೇ ಗೌರಿ ಸುತನೆ ಹಾಡನ್ನ ಕೇಳಿದ್ರಿ. ಅದನ್ನೆಲ್ಲ ನೀವು ಭಕ್ತಿಪೂರ್ವಕವಾಗಿ ಕೇಳಿ ಆನಂದಿಸಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾವು ಯಾವುದೇ ಕೆಲಸವನ್ನು ಮಾಡುವಾಗ ಅಗ್ರಗಣ್ಯನಾದಂತಹ ವಿನಾಯಕನಿಗೆ ಮೊದಲನೇ ಪೂಜೆ ಮಾಡ್ತೀವಿ. ಹಾಗೆ ಇದಕ್ಕಿಂತ ಮುಂಚೆ ನಾನು ಒಂದು ಶಾರ್ಟ್ಸಲ್ಲಿ ಕೇಳಿದ್ದೆ, ಏನಪ್ಪ ಅಂದರೆ, ಪ್ರಾಣಿ ಮುಖ ಇದೆ, ಆದರೆ ಪ್ರಾಣಿ ಎಲ್ಲ ಕೈ ಕಾಲುಗಳಿದೆ, ಮನುಷ್ಯನಲ್ಲ, ಗಣ್ಯರಿಗೆ ಆದಿ ಗಣ್ಯನು ಅವನ್ಯಾರು ಅಂತ. ಅದಕ್ಕೆ ಅದು ನಾನು ಈ ಸ್ಪೆಷಲ್ ಏನು ಫೆಸ್ಟಿವಲ್ಗೋಸ್ಕರ ಅಂತಲೇ ಆ ಒಗಟನ್ನು ನಾನೇ ಸೃಷ್ಟಿಸಿದ್ದು. ಸೊ ನೀವೆಲ್ಲರೂ ಅದನ್ನ ತಲೆ ಕೆಡ್ಸ್ಕೊಂಡಿದ್ದೀರೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಅದಕ್ಕೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ನಮ್ಮ ನಿಜವಾದ ಗಜಮುಖವನ್ನು ಹೊಂದಿರುವಂತಹ ನಮ್ಮ ಮಹಾಗಣಪತಿ. Thank you so much. ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ. ಹಾಗೆ ಇನ್ನೊಂದು ಭಕ್ತಿ ಗೀತೆಯ ಮುಖಾಂತರ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗೋಸ್ಕರ ಕಾಯ್ತೀರಿ. ಇದನ್ನ ನೋಡಿ ಮತ್ತೆ ಬೇರೆಯವ್ರಿಗೂ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.